ನಮಸ್ಕಾರ. ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿಗಳು ಯಾವ ಆ್ಯಪ್ನಲ್ಲಿ ಬ್ರಾಡ್ಕಾಸ್ಟ್ ಆಗಲಿವೆ, ಚಾಂಪಿಯನ್ಸ್ ಟ್ರೋಫಿಯ ಎಲ್ಲ ಪಂದ್ಯಗಳನ್ನು ಕೂಡ ನಾವು Live ಆಗಿ ಫ್ರೀಯಾಗಿ ನೋಡಬಹುದಾ ಅಥವಾ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಬೇಕಾ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಜೊತೆಗೆ ಚಾಂಪಿಯನ್ಸ್ ಟ್ರೋಫಿಯ ಪಂದ್ಯಾವಳಿಗಳು ಯಾವ ದಿನಾಂಕದಂದು ಪ್ರಾರಂಭಗೊಂಡು ಯಾವ ದಿನಾಂಕದಂದು ಮುಕ್ತಾಯಗೊಳ್ಳುತ್ತವೆ ಎನ್ನುವುದರ ಬಗ್ಗೆಯೂ ಕೂಡ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನಿಮಗೀಗಾಗಲೇ ತಿಳಿದಿರುವ ಹಾಗೆ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿಗಳನ್ನು ಒಟ್ಟು ಎಂಟು ತಂಡಗಳು ಆಡಲಿವೆ. ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಲೀಗ್ ಹಂತದ ಪಂದ್ಯಗಳು ನಾಳೆ ಅಂದರೆ ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭಗೊಳ್ಳಲಿವೆ. ಮೊಟ್ಟ ಮೊದಲ ಪಂದ್ಯವನ್ನು ನ್ಯೂಜಿಲೆಂಡ್ ಮತ್ತು ಪಾಕಿಸ್ತಾನ ತಂಡಗಳು ಎದುರಿಸಿದರೆ, ಎರಡನೆಯ ಪಂದ್ಯವನ್ನು ಭಾರತ ಮತ್ತು ಬಾಂಗ್ಲಾದೇಶ್ ತಂಡಗಳು ಎದುರಿಸಲಿವೆ. ಮುಂದುವರೆದು ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಯ್ಕೆಯಾಗಿರುವ ಎಂಟು ತಂಡಗಳಾಗಿರುವ Pakistan, New Zealand, Bangladesh, India, Afghanistan, South Africa, Australia ಮತ್ತು ಇಂಗ್ಲೆಂಡ್ ತಂಡಗಳು ಒಟ್ಟಾರೆಯಾಗಿ ಹನ್ನೆರಡು ಲೀಗ್ ಹಂತದ ಪಂದ್ಯಗಳನ್ನು ಎದುರಿಸುವ ಮೂಲಕ ಮಾರ್ಚ್ ಎರಡನೇ ದಿನಾಂಕದಂದು ಲೀಗ್ ಹಂತದ ಕೊನೆಯ ಪಂದ್ಯವನ್ನು ಭಾರತ ಮತ್ತು ನ್ಯೂಜಿಲೆಂಡ್ ತಂಡಗಳು ಎದುರಿಸುವ ಮೂಲಕ ಲೀಗ್ ಹಂತದ ಪಂದ್ಯವನ್ನು ಮುಕ್ತಾಯಗೊಳಿಸಲಿವೆ. ಮಾರ್ಚ್ ನಾಲ್ಕನೇ ದಿನಾಂಕದಂದು ಸೆಮಿಫೈನಲ್ ಒನ್ ಪಂದ್ಯವನ್ನು ಆಡಿಸಿದರೆ, ಮಾರ್ಚ್ ಐದನೇ ದಿನಾಂಕದಂದು ಸೆಮಿಫೈನಲ್ ಟೂ ಪಂದ್ಯವನ್ನು ಆಡಿಸಲಿದೆ. ಮತ್ತು ಈ ಎರಡು ಪಂದ್ಯಗಳಲ್ಲಿ ಗೆದ್ದಂಥ ತಂಡಗಳು ಫೈನಲ್ ಪಂದ್ಯವನ್ನು ಆಡಲಿದ್ದು, ಇದರಲ್ಲಿ ಗೆದ್ದಂತಹ ಟೀಮ್ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಾಂಪಿಯನ್ ಆಗುವ ಮೂಲಕ ಹೊರಹೊಮ್ಮಲಿದೆ ಅಂತಾನೆ ಹೇಳಬಹುದು. ಇನ್ನು ಈ ಎಲ್ಲ ಪಂದ್ಯಗಳನ್ನು ನಾವು ಯಾವ ರೀತಿಯಾಗಿ Live ಆಗಿ ನೋಡುವುದು ಎನ್ನುವುದನ್ನು ತಿಳಿಯುತ್ತಾ ಬರುವುದಾದರೆ, ನೀವೇನಾದರೂ ಈ ಪಂದ್ಯಾವಳಿಗಳನ್ನು ಟಿ ವಿ ಚಾನಲ್ಗಳಲ್ಲಿ ನೋಡಲು ಬಯಸುವುದಾದರೆ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಮತ್ತು ಸ್ಪೋರ್ಟ್ಸ್ ಏಟೀನ್ ಚಾನಲ್ಗಳಲ್ಲಿ ಲಭ್ಯವಾಗಲಿದೆ ಅಂತಾನೆ ಹೇಳಬಹುದು. ಒಂದು ವೇಳೆ ನೀವೇನಾದರೂ ಈ ಪಂದ್ಯಾವಳಿಗಳನ್ನು ಮೊಬೈಲ್ನಲ್ಲಿ Live ಆಗಿ ನೋಡಲು ಬಯಸುವುದಾದರೆ ಜಿಯೋ ಹಾಟ್ಸ್ಟಾರ್ ಆ್ಯಪ್ನಲ್ಲಿ ನಿಮಗೆ Live ಪಂದ್ಯಾವಳಿಗಳು ಲಭ್ಯವಾಗಲಿವೆ. ಆದರೆ ಜಿಯೋ ಹಾಟ್ಸ್ಟಾರ್ ಒಂದೊಂದು ಪಂದ್ಯವನ್ನು ಕೂಡ ಇಂತಿಷ್ಟು ಸಮಯದವರೆಗೂ ನೀವು Live ಪಂದ್ಯವನ್ನು ಫ್ರೀಯಾಗಿ ನೋಡಿ, ತದನಂತರ ಮುಂದಿನ ಪಂದ್ಯವನ್ನು Live ಆಗಿ ನೋಡಲು ನೀವು ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಬೇಕು ಎಂಬ ಆಪ್ಷನ್ನನ್ನು ನೀಡುತ್ತದೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.